ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಹೃದಯದ ಅಂಧಕಾರವನ್ನು ದೂರ ಮಾಡುವ ಗುರುತತ್ವವನ್ನು ಭಾವಿಸಿ ಬದುಕನ್ನು ಶ್ರೇಯೋಮಯವಾಗಿಸುವ, ಬದುಕನ್ನು ಸುಖಮಯವಾಗಿಸುವಂತಹ ಪ್ರಭು ಶ್ರೀರಾಮಚಂದ್ರನ ದಿವ್ಯ ಸನ್ನಿಧಾನವನ್ನು ನೆನೆದು ಗೃಹ ಪ್ರವೇಶ, ಗುರುಭಿಕ್ಷೆ ಇದೆರಡೂ ಸಮ್ಮಿಳಿತಗೊಂಡಂಥ ಈ ಒಂದು ದಿವ್ಯ ಸಭೆಯಲ್ಲಿ ನಿಮ್ಮೆಲ್ಲರನ್ನೂ ಹರಸಿ, ಮುಖ್ಯವಾಗಿ ಈ ಕುಟುಂಬದವರನ್ನು ಆಶೀರ್ವದಿಸಿ ಆಶೀರ್ವಚನದ ಕೆಲವು ನುಡಿಗಳನ್ನು ಆಡಬಯಸ್ತೇವೆ. ಸಂಸಾರವೆಂಬುದು ಒಂದು ಪ್ರವಾಹ. ಅಲ್ಲಿ ಇಳಿಯುವಾಗ ಯಾವ ಬಗೆಯ ಜಾಗ್ರತೆಯನ್ನು ವಹಿಸಬೇಕು ಎಂಬ ಬಗ್ಗೆ ನಮ್ಮ ಉಪಾಧ್ಯಾಯರು ಶಾಸ್ತ್ರಪಾಠದ ಮಧ್ಯದಲ್ಲಿ ಒಂದು ಉದಾಹರಣೆಯನ್ನು ಕೊಡ್ತಾ ಇದ್ರು. ನಾವೆಲ್ಲ ಗಂಗಾ ಸ್ನಾನಕ್ಕೆ ಅಂತ ಹೋಗ್ತೇವೆ, ಗಂಗಾ ಸ್ನಾನ ಮಾಡ್ತೇವೆ. ಆದರೆ ಗಂಗಾ ನದಿಯಲ್ಲಿ ಕೆಲವು ಸ್ಥಾನಗಳಲ್ಲಿ ಸೆಳವಿರ್ತದೆ. ಮೋಕ್ಷವೇ ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಜೀವನವೇ ಮುಗ್ದು ಹೋಗುವಂಥ ಒಂದು ಪರಿಸ್ಥಿತಿ ಇರ್ತದೆ. ಅಲ್ಲಲ್ಲಿ ಏನು ಮಾಡಿರ್ತಾರೆ ಅಂದರೆ ಸರಪಳಿಯನ್ನು ಹಾಕಿರ್ತಾರೆ. ಕಂಬಗಳನ್ನು ನಿಲ್ಲಿಸಿ ಸರಪಳಿಗಳನ್ನು ಹಾಕಿರ್ತಾರೆ. ಆ ಸರಪಳಿಯನ್ನು ಹಿಡ್ಕೊಂಡು ಮುಳುಗಬೇಕು ಮತ್ತು ಏಳ್ಬೇಕು ಅಂತ. ಅಪಾಯ ಇಲ್ಲ, ಸೆಳವಿನಲ್ಲಿ ನಾವು ಕೊಚ್ಚಿಕೊಂಡು ಹೋಗೋದಿಲ್ಲ ಅಂತ. ಸಂಸಾರದ ಪ್ರವಾಹಕ್ಕೆ ಅವರು ಕೊಡ್ತಾ ಇದ್ದಂಥ ಒಂದು ಉದಾಹರಣೆ ಇದಾಗಿತ್ತು. ಹಾಗೆ ಜೀವನದ ಒಂದು ಪ್ರವಾಹ ಇದೆಯಲ್ಲ, ಇಲ್ಲಿ ಇಳಿಯುವುದು ಅನಿವಾರ್ಯ. ಅನಿವಾರ್ಯ ಇಳಿದು ಆಗಿ ಹೋಗಿದೆ. ನಾವು ಯಾವಾಗ ಜನ್ಮಕ್ಕೆ ಬಂದವೋ, ಯಾವಾಗ ನಾವು ಮನುಷ್ಯರಾಗಿ ಅಥವಾ ಯಾವುದೇ ರೂಪದಲ್ಲಿ ಈ ಭೂಮಿಯಲ್ಲಿ ನಾವು ಹುಟ್ಟನ್ನು ಪಡೆದವೋ, ಇಳಿದು ಆಯ್ತು ಅಂತ ಲೆಕ್ಕ.
ಹಾಗಾಗಿ ಇಳಿಬೇಕು ಬೇಡ ಅಂತ ಆಲೋಚನೆ ಮಾಡುವಂಥ ಪರಿಸ್ಥಿತಿ ಇಲ್ಲ. ಇನ್ನೀಗ ನೋಡಬೇಕಾಗಿರುವಂಥದ್ದು ಕೊಚ್ಚಿಕೊಂಡು ಹೋಗದೆ ಇರೋದು ಹೇಗೆ, ತೇಲಿ ಹೋಗಬಾರದು ನಾವು ಹೇಗೆ ಅಂತ. ಅದಕ್ಕೆ ಆಶ್ರಯ ಬೇಕು. ಹೇಗೆ ನಾವು ಸರಪಳಿಯನ್ನು ಭದ್ರವಾಗಿ ಹಿಡ್ಕೊಂಡು ಪ್ರವಾಹದಲ್ಲಿ ಮುಳುಗ್ತೇವೋ ಹಾಗೊಂದು ಭದ್ರವಾದ ಆಶ್ರಯ ಬೇಕು, ದೇವರ ಆಶ್ರಯ ಬೇಕು, ಗುರುಗಳ ಆಶ್ರಯ ಬೇಕು. ಅದು ಭದ್ರವಾಗಿದ್ದರೆ ಸಂಸಾರದಲ್ಲಿ ಮುಳುಗಿದ್ರೆ ತೊಂದರೆ ಏನೂ ಇಲ್ಲ, ಅವನು ಎದ್ದು ಬರ್ತಾನ. ಮುಳುಗಿದಂತೆ ಕಂಡ್ರು ಕ್ಷಣಕಾಲ ಎದ್ದು ಬರ್ತಾನ ಅವನು, ಯಾಕೆಂದ್ರೆ ಆಧಾರ ಇದೆ ಅಂತ. ಯಾಕಿದನ್ನು ನೆನಪು ಮಾಡ್ಕೊಂಡು ಅಂದ್ರೆ, ಈ ಕುಟುಂಬದ ಬಗ್ಗೆ ಆಲೋಚನೆ ಮಾಡುವಾಗ ಇವರು ರಾಮೇಶ್ವರನ ದೃಢ ಭಕ್ತರು ಅಂತ, ಗಟ್ಟಿಯಾದ ಭಕ್ತಿ ರಾಮೇಶ್ವರನಲ್ಲಿ. ದೇವರಾಜ ಆಗಲಿ, ಅವನ ತಂದೆಯವರಾಗಲಿ, ಮತ್ತು ಹಿಂದಿನದಲ್ಲೂ ಕೂಡ ಇರ್ಬೋದು, ಯಾಕೆಂದ್ರೆ ಅವನದ್ದು ಕ್ಷೇತ್ರ ಇದು. ಹಾಗಾಗಿ ಬಹಳ ಬಲವಾಗಿರ್ತಕ್ಕಂಥ ಭಕ್ತಿ ರಾಮೇಶ್ವರನಲ್ಲಿ ಒಂದು ಕಡೆಯಲ್ಲಿ, ಇನ್ನೊಂದು ಕಡೆಯಲ್ಲಿ ಗುರುಪೀಠದಲ್ಲಿ ಕೂಡ ಹಾಗೆ ಅಚಲವಾಗಿರುವಂಥ ಭಕ್ತಿ. ಗುರುಪೀಠದಲ್ಲಿ ಭಕ್ತಿಯೇ ಇಲ್ಲದೆ ಇರೋರು ಇರ್ತಾರೆ, ಸಾಧಾರಣ ಭಕ್ತಿಯವರು ಇರ್ತಾರೆ, ಸಂಕಟ ಬಂದಾಗ ಭಕ್ತಿ ಅಂತ ಅನ್ನೋರು ಕೂಡ ಇರ್ತಾರೆ. ತಪ್ಪಲ್ಲ, ಒಂದೊಂದು ಸ್ತರ ಅದೆಲ್ಲ ಅಂತ. ಆದರೆ ಈ ಅಚಲ ಭಕ್ತಿ ಅನ್ನೋದು ಹೇಗೆ ಅಂದರೆ, ಅದು ಎಂಥ ಗಾಳಿ ಬೀಸಿದ್ರು ಕೂಡ ಆ ಕಡೆ ಈ ಕಡೆ ಹೋಗಬಾರ್ದು ಅಂತ, ಮನಸ್ಸು ವ್ಯತ್ಯಾಸ ಆಗಬಾರ್ದು ಅಂತ, ಅಂತಹ ಬಗೆಯ ಭಕ್ತಿಯನ್ನು ಹೊಂದಿರತಕ್ಕಂಥವ್ರು ಈ ಕುಟುಂಬದವರು, ದೇವರಾಜ ಮತ್ತು ಮನೆಯವರು. ನಾವು ಕೊಟ್ಟ ಉದಾಹರಣೆ ಒಂದು ಸರಪಳಿ ಸಾಕು ಅಂತ. ಒಂದು ಸರಪಳಿ ಇದ್ದರೆ ಮುಳುಗಿ ಹೇಳ್ಬೋದು, ತೊಂದರೆ ಏನೂ ಇಲ್ಲ. ಆದರೆ ಎರಡೆರಡು ಸರಪಳಿ, ಎರಡೂ ಕಡೆಯಿಂದ ಆಶ್ರಯ ಇದೆ, ಆಧಾರ ಇದೆ. ಹಾಗಾಗಿ ಈ ಕುಟುಂಬ ಮುಳುಗುವ ಪ್ರಶ್ನೆಯೇ ಇಲ್ಲ. ಸಂಸಾರದ ಈ ಪ್ರವಾಹದಲ್ಲಿ ತೇಲ್ಕೊಂಡು ಹೋಗುವಂಥ ಅಥವಾ ಮುಳುಗಿ ಹೋಗುವಂಥ ಯಾವ ಪ್ರಶ್ನೆ ಕೂಡ ಇಲ್ಲ. ಯಾಕೆಂದ್ರೆ ಅಂತಹ ಆಶ್ರಯ ಇದೆ, ಗುರುದೇವರ ಭದ್ರವಾಗಿರ್ತಕ್ಕಂಥ ಆಶೀರ್ವಾದ ಇದೆ. ಇದು ಉದಾಹರಣೆ ಕೂಡ ಹೌದು ಅಂತ. ಈಗ ನೀವು ಯಾರು ಸಭೆಯಲ್ಲಿ ಸೇರಿದ್ದೀರಿ, ಒಂದು ಆತ್ಮಾವಲೋಕನ ಮಾಡಬೇಕು ಅಂತ. ನಮ್ಗೆ ಅಂಥ ಆಶ್ರಯ ಉಂಟು ಇಲ್ವೋ, ದೇವರ ಆಶೀರ್ವಾದ ಉಂಟೋ ಇಲ್ವೋ ಅಂತ ಆಲೋಚನೆ ಮಾಡಬೇಡಿ, ಗುರುಗಳ ಕೃಪೆ ಉಂಟೋ ಇಲ್ವೋ ಅಂತಲೂ ಆಲೋಚನೆ ಮಾಡಬೇಡಿ. ನಿಮಗೆ ದೇವರಲ್ಲಿ ಗಟ್ಟಿಯಾದ ಭಕ್ತಿ ಇದೆಯಾ ಅಂತ ಅನ್ನೋದನ್ನು ನೋಡ್ಕೊಳ್ಳಿ. ಹಾಗೆ ನಿಮಗೆ ಗುರುಗಳಲ್ಲಿ ನಿಜವಾದ ಶ್ರದ್ಧೆ ಉಂಟೋ ಇಲ್ವೋ ಅಂತ ನೋಡ್ಕೊಳ್ಳಿ. ಅದಿದ್ರೆ ಗುರುಗಳ ಆಶೀರ್ವಾದವಾಗಲಿ ದೇವರ ಆಶೀರ್ವಾದವಾಗಲಿ ದುರ್ಲಭ ಅಲ್ವೇ ಇಲ್ಲ, ನಿಯಮೇನ ನಿಮಗೆ ಸಿಕ್ಕೇ ಸಿಗ್ತದೆ. ಆದರೆ ನಮ್ಮೊಳಗೆ ನಮ್ಮ ಮನಸ್ಸು ಗಟ್ಟಿ ಇಲ್ಲದೆ ಇದ್ದಾಗ ಆಶೀರ್ವಾದವು ಕೂಡ ಗಟ್ಟಿ ಇಲ್ಲದೆ ಇರುವಂಥ ಸಾಧ್ಯತೆಗಳಿದೆ ಅಂತ. ಹಾಗಾಗಿ ನಾವು ನಮ್ಮನ್ನು ಮುಟ್ಟಿ ನೋಡ್ಕೊಳ್ಬೇಕಾಗಿರುವಂಥದ್ದು ಆ ವಿಷಯ. ಎಷ್ಟು ಗಟ್ಟಿಯಾಗಿ ನಾವು ಆಶ್ರಯಿಸಿದ್ದೇವೆ ದೇವರನ್ನಾಗಲಿ ಗುರುಗಳನ್ನಾಗಲಿ, ಎಷ್ಟು ಭದ್ರವಾಗಿ ಆಶ್ರಯಿಸಿದ್ದೇವೆ, ತಕ್ಕ ಫಲ ಪ್ರಾಪ್ತ ಆಗ್ತದೆ. ಹಾಗಾಗಿ ಕುಟುಂಬಕ್ಕೆ ಒಳ್ಳೆಯದಾಗಿದೆ. ಈವರೆಗೆ ನೋಡುವಾಗ ಎಲ್ಲವೂ ಶ್ರೇಯಸ್ಸೇ ಆಗಿದೆ. ಹೆಚ್ಚಿನ ಶ್ರೇಯಸ್ಸು ಇನ್ನು ಮುಂದೆ ಬರುವ ದಿನಗಳಲ್ಲಿ ಆಗಲಿ. ಈಗ ನಾವು ಎಲ್ಲ ಸೇರಿರುವಂಥದ್ದು ಕೂಡ ಒಂದು ಶ್ರೇಯಸ್ಸಿನ ಸಂದರ್ಭವೇ.
ಮನೆ ಕಟ್ಟುವಂಥದ್ದು ಎನ್ನುವಂಥದ್ದು ಅದೇನು ತುಂಬ ಸಾಧಾರಣದ ಮಾತೇನೋ ಅಲ್ಲ. ಕಟ್ಟಿ ನೋಡಿದವರಿಗೆಲ್ಲ ಗೊತ್ತಿದೆ ಮನೆ ಕಟ್ಟುವುದು ಅಂದರೆ ಎಷ್ಟು ಕಷ್ಟದ ಕೆಲಸ ಅಂತ. ಹಣ ಒಂದಿದ್ದ ಮಾತ್ರಕ್ಕೆ ಮನೆ ಕಟ್ಟಲಿಕ್ಕೆ ತುಂಬ ಸುಲಭ ಅಂತೇನೂ ಇಲ್ಲ, ಅದು ತುಂಬ ಶ್ರಮದಾಯಕವಾಗಿರ್ತಕ್ಕಂಥ ಒಂದು ಕಾರ್ಯವೇ ಹೌದು ಅಂತ. ಆದರೆ ಒಳ್ಳೆ ರೀತಿಯಿಂದಾಗಿ ಒಂದು ಮನೆ ಆಗುವಂಥದ್ದು ಮತ್ತು ಆ ಮನೆಯ ಪ್ರವೇಶ ಕೂಡ, ಗೃಹ ಪ್ರವೇಶ ಮತ್ತು ಗುರು ಪ್ರವೇಶ ಒಟ್ಟಿಗೆ ಆಗುವಂಥದ್ದು. ಇನ್ನು ಹಸಿರಾಗಿರುವಾಗಲೇ ಮನೆ ಪ್ರವೇಶ ನಿನ್ನೆಯೇ ಆಗಿದ್ದು, ಮನೆಗೆ ಗುರುಗಳ ಪ್ರವೇಶವೂ ಕೂಡ ನಿನ್ನೆ ಆಗಿರ್ತಕ್ಕಂಥದ್ದು, ರಾಮದೇವರ ಪ್ರವೇಶವೂ ಕೂಡ ನಿನ್ನೆ ಆಗಿರುವಂಥದ್ದು. ಒಂದು ದಿನವೂ ಆಚೆ ಈಚೆ ಹೋಗದೆ, ಒಂದು ದಿನವೂ ಕಾಯಬೇಕಾಗಿ ಬರದೆ ನಡೆದು ಹೋಗಿರ್ತಕ್ಕಂಥದ್ದು ಆಶೀರ್ವಾದದ ಸೂಚನೆ, ಆಶೀರ್ವಾದದ ಚಿಹ್ನೆ ಹೊರತು ಬೇರೆ ಏನೂ ಅಲ್ಲ ಅಂತ. ಸಂಸ್ಥಾನಕ್ಕೂ ಒಂದು ವಿಶೇಷ ವಾತ್ಸಲ್ಯವೇ ಈ ಕುಟುಂಬದ ಬಗ್ಗೆ ಇದೆ, ತಂದೆಯವರ ಕಾಲದಿಂದಲೂ ಇದೆ ಅದು, ಈಗ ಇನ್ನೂ ಹೆಚ್ಚಾಗಿರುವಂಥದ್ದು. ಯಾಕೆಂದರೆ ನಿಷ್ಠೆಯಿಂದ ಗುರು ಸೇವೆ ಮಾಡುವಂಥದ್ದು, ಒಂದು ಗುರುಪೀಠದ ಹೊಣೆಗಾರಿಕೆಯನ್ನು ಕೂಡ ಹೊತ್ತು ಕೆಲಸ ಮಾಡುವಂಥದ್ದು ಬಹಳ ಮುಖ್ಯವಾಗಿರುವಂಥದ್ದು. ಎಷ್ಟೋ ಬಾರಿ ನನಗೆ ಗುರುಗಳಲ್ಲಿ ಭಕ್ತಿ ಇದೆ, ಆದರೆ ಕರ್ತವ್ಯ ಅಂತ ಬಂದಾಗ ನನಗೆ ಆದ್ರೆ ಮಾಡ್ತೇನೆ, ಆದಷ್ಟು ಮಾಡ್ತೇನೆ, ಆದಾಗ ಮಾಡ್ತೇನೆ ಅಂತ ಹೇಳೋರನ್ನು ನೋಡ್ತೇನೆ ನಾವು. ಅಥವಾ ನನಗೆ ಪದವಿ ಬೇಡ, ಸೇವೆ ಮಾಡ್ತೇನೆ ಅಂತ ಪ್ರಾಮಾಣಿಕವಾಗಿ ಹೇಳಿದ್ರೆ ಅಡ್ಡಿಲ್ಲ, ಅದನ್ನು ಧ್ವನಿ ಹೊಣೆಗಾರಿಕೆ ಬೇಡ ಅಂತ ಆದಷ್ಟೇ ಮಾಡೋದು ಅಂತ, ಅಥವಾ ಕಡಿಮೆ ಮಾಡೋದು ಅಂತ ಆದ್ರೆ ಅದು ಸರಿಯಾದ ದಾರಿ ಅಲ್ಲ, ಸರಿಯಾದ ಕ್ರಮ ಅಲ್ಲ. ದೊಡ್ಡ ಆಶೀರ್ವಾದ ಬೇಕು ಅಂದಮೇಲೆ ದೊಡ್ಡ ಸೇವೆ ಮಾಡಬೇಕು ಅಂತ. ಆ ಕಡೆಯಿಂದ ಆಶೀರ್ವಾದ ಸಿಗ್ಬೇಕಾದ್ರೆ ನಾವೇನಾದ್ರು ಇಷ್ಟೇ ಸಿಗಲಿ ಅಷ್ಟೇ ಸಾಕು ಅಂತ ನೋಡ್ತೇವೆ, ಏನಿಲ್ಲ ಅಲ್ವಾ. ಬಂದಷ್ಟು ಬರಲಿ, ಎಲ್ಲ ಬೇಕು ಅಂತ ನಾವು ಬಯಸ್ತೇವಲ್ವ. ಹಾಗೆ ಸೇವೆಯನ್ನು ಕೂಡ ನಿರ್ವಂಚನೆಯಿಂದ ಪೂರ್ಣ ಪ್ರಮಾಣದಲ್ಲಿ ಮಾಡಬೇಕು. ಹಾಗೆ ಮಾಡ್ತಾ ಬಂದಿರುವಂಥ ಒಂದು ಕುಟುಂಬ, ಮತ್ತು ಒಂದು ಸದಾಚಾರ ಇರುವಂಥ ಕುಟುಂಬ ಅಂತ ಸ್ವಲ್ಪ ಕಷ್ಟ ಈಗಿನ ಕಾಲದಲ್ಲಿ. ಆ ಸದಾಚಾರ ತುಂಬ ಕಷ್ಟ, ಬಹಳ ದೂರ ಹೋಗಿದೆ ಸಮಾಜ. ಒಂದು ಚೌಕಟ್ಟು ಬೇಕು, ಅದರೊಳಗಿರಬೇಕು ನಾವು. ಈಗ ಮನೆ ಅಂದ್ರೂ ಕೂಡ ಒಂದು ಚೌಕಟ್ಟೆ ಅದು ಅಲ್ವಾ, ನಾಲ್ಕು ಎಲ್ಲ ಕಡೆಯಿಂದ ಗೋಡೆಗಳಿಂದ ಚೌಕಟ್ಟೆ ಅದು ಅಂತ. ಅದ್ರ ಒಳಗೆ ಹಾಕಿರ್ಬೇಕು ಅಂದ್ರೆ ಹೊರಗಡೆ ಬಿಸಿಲಿದೆ, ಮಳೆ ಇದೆ, ಚಳಿ ಕೂಡ ಆಗ್ಬೋದು ಚಳಿಗಾಲದಲ್ಲಿ. ಇವೆಲ್ಲ ನಮ್ಮ ದೇಹವನ್ನ ಅಸ್ತವ್ಯಸ್ತ ಮಾಡ್ಬೋದು, ಅಥವಾ ಈತಿ ಬಾಧೆಗಳು ಕೂಡ ಇರ್ಬೋದು, ಇನ್ಯಾವುದಾದ್ರು ಬೇರೆ ಬೇರೆ ರೀತಿಯ ತೊಂದರೆಗಳು ಕೂಡ ಇರ್ಬೋದು ಅಂತ. ಹಾಗೆ ಒಂದು ಚೌಕಟ್ಟಿನ ಒಳಗಿದ್ದಾಗ ಇದು ಯಾವ ಸಮಸ್ಯೆ ಕೂಡ ಇಲ್ಲ. ಆದ್ರೆ ನಾವು ಇವತ್ತು ಚೌಕಟ್ಟಿನಲ್ಲಿ ಇರ್ತಾ ಇಲ್ಲ ಅಂತ, ಚೌಕಟ್ಟನ್ನು ಕಳ್ಕೊಳ್ತಾ ಇದ್ದೇವೆ ಅಂತ. ಒಂದು ಚಿತ್ರಕ್ಕೆ ಸುಂದರವಾದ ಚೌಕಟ್ಟು ಬೇಕು, ಶೋಭೆ ತುಂಬ ವೃದ್ಧಿ. ಆ ಚೌಕಟ್ಟಿನ ಕಲಾಕೃತಿ ಅಲ್ಲ, ಕಲಾಕೃತಿ ಮಧ್ಯೆ ಇರುವಂಥದ್ದು. ಆದರೆ ಚೌಕಟ್ಟಿನಿಂದಾಗಿ ಕಲಾಕೃತಿಗೆ ತುಂಬ ಶೋಭೆ ಬರ್ತದೆ. ಆ ಚೌಕಟ್ಟನ್ನು ತೆಗೆದು ನೋಡಿ, ಬಹುತೇಕ ಶೋಭೆಯೇ ಹೋಗ್ಬಿಡ್ತದೆ ಚಿತ್ರದ್ದು. ಜೀವನಕ್ಕೆ ಸದಾಚಾರದ ಒಂದು ಚೌಕಟ್ಟು ಇಲ್ಲದೆ ಇದ್ದರೆ ಇದು ಸರಿ, ಇದು ತಪ್ಪು, ನಾನು ಈ ರೀತಿಯಲ್ಲಿ ಬದುಕ್ತೇನೆ, ಹೀಗೆ ಬದುಕೋದಿಲ್ಲ ಎಂಬಂಥ ವಿವೇಚನೆ ಇಲ್ಲದೆ ಇದ್ದರೆ ಹೇಗೆ ಬೇಕಾದ್ರೂ ಬದುಕ್ತೇನೆ ಅನ್ನೋ ತೀರ್ಮಾನಕ್ಕೆ ನಾವು ಬಂದರೆ ಆ ಬದುಕಿಗೆ ಶೋಭೆ ಇಲ್ಲ, ಆ ಬದುಕಿಗೆ ಅರ್ಥ ಇಲ್ಲ, ಆ ಬದುಕಿಗೆ ಅಪಾಯ ತಪ್ಪಿದ್ದಲ್ಲ ಅಂತ, ಆಪತ್ತು ತಪ್ಪಿದ್ದಲ್ಲ ಅಂತ. ಇವತ್ತು ನಮಗೆ ಚಂದ ಕಾಣ್ಬೋದು, ಅದು ನಾಳೆ ಒಂದು ದಿನ ಗಂಡಾಂತರ ತಪ್ಪಿದ್ದಲ್ಲ. ಹಾಗಾಗಿ ಸದಾಚಾರದ ಚೌಕಟ್ಟಿನ ಒಳಗೆ ನಾವು ಜೀವನವನ್ನು ಮಾಡಬೇಕು. ಅದನ್ನು ಈ ಮನೆಯಲ್ಲಿ ನಾವು ಕಾಣ್ತಾ ಇದ್ದೇವೆ, ಆ ಸಂಸ್ಕಾರವನ್ನು ಈ ಮನೆಯಲ್ಲಿ ನಾವು ಕಾಣ್ತಾ ಇದ್ದೇವೆ. ಅದು ನಮಗೆ ತುಂಬ ಸಂತೋಷ ಕೊಡುವಂಥದ್ದು. ಅದೆಲ್ಲ ಹಿರಿಯರಿಂದ ಬಂದಿರುವಂಥದ್ದೇ. ತಂದೆ ಮಾಡಿದ ರಾಮೇಶ್ವರನ ಸೇವೆ, ಹಾಗೆ ಆಚರಣೆಗಳು, ಮನೆಯಲ್ಲಿ ಮಕ್ಕಳಿಗೆ ಹಾಕಿಕೊಟ್ಟಂಥ ದಾರಿ ಅಂತ, ಹೀಗೇ ಬದುಕಬೇಕು ಅಂತ ಹಾಕಿಕೊಟ್ಟಿರ್ತಕ್ಕಂಥ ದಾರಿ. ಕೇವಲ ಉಪದೇಶದಿಂದ ಪ್ರಯೋಜನ ಇಲ್ಲ. ನಾವು ಬದುಕಿ ತೋರಿಸಿದಾಗ ನಮ್ಮ ಮಕ್ಕಳು ಆ ದಾರಿಯಲ್ಲಿ ಹೋಗ್ತಾರೆ. ನಾವು ಸರಿಯಾದ ರೀತಿಯಲ್ಲಿ ಬದುಕ್ತಾ ಇದ್ರೆ ನಮ್ಮ ಮಕ್ಕಳು ದಾರಿ ತಪ್ತಾರೆ. ನಾವು ಎಷ್ಟೇ ಒಳ್ಳೆ ಉಪದೇಶಗಳನ್ನು ಮಾಡಿದ್ರೂ ಕೂಡ ನಮ್ಮ ಮಕ್ಕಳು ಅದನ್ನು ಅನುಸರಣೆ ಮಾಡೋದಿಲ್ಲ. ಯಾಕಂದರೆ ತಂದೆ ಇದ್ದಿದ್ದು ಹೇಗೆ ಅಂತ ಗೊತ್ತಿರ್ತದೆ ಅವರಿಗೆ. ಹಾಗಾಗಿ ಇವನೇನು ಹೇಳ್ತಾನೆ ಅಂತ ಎಂಬ ಭಾವನೆ ಬಂದ್ಬಿಡ್ತದೆ. ಹಾಗಾಗಿ ನಾವು ಆಚರಿಸಿ, ಈ ಸಂಸ್ಕೃತದಲ್ಲಿ ಒಂದು ಪರಿಭಾಷೆ ಇದೆ ಅಥವಾ ಶಾಸ್ತ್ರಗಳ ಮಧ್ಯದಲ್ಲಿ ಅಧೀತಿ, ಬೋಧ, ಆಚರಣ ಮತ್ತು ಪ್ರಚಾರಣ ಅಂತ. ಈಗ ನಾವೊಂದು ತತ್ವವನ್ನು ಪ್ರಚಾರ ಮಾಡಬೇಕಾದ್ರೆ ನೇರ ಪ್ರಚಾರಕ್ಕೆ ಶುರು ಮಾಡಿಬಿಡೋದಲ್ಲ ಅಂತ, ಮೊದಲು ತಿಳ್ಕೊಳ್ಬೇಕು. ನಮ್ಗೆ ಅರ್ಥ ಆಗದೆ ಬೇರೆಯವ್ರಿಗೆ ಹೇಳೋದೇನು. ಹಾಗಾಗಿ ಅಧೀತಿ, ಬೋಧ, ಬೋಧ ಅಂತ ತಿಳ್ಕೊಳ್ತಕ್ಕಂಥದ್ದು, ಅದಕ್ಕೆ ಬೇಕಾದ ಪರಿಶ್ರಮ ಅಧೀತಿ, ಅಧ್ಯಯನ ಅಂತ. ಹಾಗಾಗಿ ನಾವು ಅಧ್ಯಯನ ಮಾಡಬೇಕು, ತಿಳ್ಕೊಳ್ಬೇಕು, ಆಮೇಲೆ ನಾವು ಆಚರಿಸ್ಬೇಕು, ಆಮೇಲೆ ಬೇರೆಯವ್ರಿಗೆ ಹೇಳುವಂಥದ್ದು. ಶಕ್ತಿ ಬಹಳ ಹೆಚ್ಚು. ನಾವು ಅದನ್ನು ಮಾಡಿ ಬೇರೆಯವ್ರಿಗೆ ಹೇಳೋದಾದ್ರೆ ಶಕ್ತಿ ಬಹಳ ಹೆಚ್ಚು. ಅದಕ್ಕೆ ಮಾಡದೆ ಹೇಳಿದ್ರೆ ಅದಕ್ಕೆ ಪೊಳ್ಳು, ಅದು ಅದಕ್ಕೆ ಜೀವ ಇಲ್ಲ, ಅಂತ ಸತ್ವ ಇಲ್ಲ ಅದಕ್ಕೆ ಅಂತ ಹಾಗಾಗ್ಬಿಡ್ತದೆ. ಹಾಗಾಗಿ ನಾವು ತಿಳ್ಕೊಳ್ಳುವಂಥದ್ದು, ನಾವು ಆಚರಣೆ ಮಾಡುವಂಥದ್ದು, ಆಮೇಲೆ ಬೇರೆಯವ್ರಿಗೆ ಹೇಳುವಂಥದ್ದು. ಹೀಗೆಲ್ಲ ನಮ್ಮ ಮಡಗಾರ ಹೆಗಡೆಯವ್ರು ಹೀಗೆಲ್ಲ ಇದ್ದಿದ್ರಿಂದಲೇ ಈ ಕುಟುಂಬ ಈ ರೀತಿಯಲ್ಲಿ ಇವತ್ತು ಬೆಳ್ಕೊಂಡು ಬಂದಿದೆ ಎಂಬುದಾಗಿ ನಾವು ಭಾವಿಸುವಂಥದ್ದು. ಹಾಗಾಗಿ ಅತ್ಯಂತ ಸಂತೋಷದಿಂದ ಈ ಗೃಹಕ್ಕೆ ನಾವು ನಿನ್ನೆ ಬಂದಿದ್ದೇವೆ, ಸೇವೆಯನ್ನು ಸ್ವೀಕಾರ ಮಾಡಿದ್ದೇವೆ. ಇನ್ನೂ ಧೂಳು ಪೂಜೆ ಮುಗಿದಿರಲಿಲ್ಲ, ಸ್ವಾಗತ ಪೂಜೆ ನಡೀತಾ ಇತ್ತು. ಅದರ ಮಧ್ಯದಲ್ಲೇ ನಮ್ಮ ದೇವರಾಜನಿಗೆ ಆತಂಕ, ಮನೆ ಒಳಗೆ ಏನು ವ್ಯವಸ್ಥೆ ಆಗ್ತದೋ ಇಲ್ಲವೋ, ಏನು ತೊಂದರೆ ಆಗ್ತದೋ ಗುರುಗಳಿಗೆ ಎಂಬ ಆತಂಕ. ಸುಬ್ರಾಯ ಭಟ್ರು ತಮ್ಮ ಪ್ರಸ್ತಾವನೆಯಲ್ಲಿ ಕೂಡ ಅದನ್ನು ಪ್ರಸ್ತಾಪ ಮಾಡಿದ್ರು, ಏನು ಲೋಪದೋಷಗಳಾಗಿದೆಯೋ ಅಂತ. ನಾವು ಒಳಗೆ ಹೋಗುವಾಗಲೇ ಹೇಳಿದ್ವು, ಶಿಷ್ಯನ ಮನೆಗೆ ಗುರುಗಳು ಬರೋದು ಸೌಕರ್ಯದ ನಿರೀಕ್ಷೆಯಲ್ಲಿ ಅಲ್ಲ ಅಂತ, ಸುಖದ ನಿರೀಕ್ಷೆಯಲ್ಲಿ ಅಲ್ಲ ಬರುವಂಥದ್ದು, ಆಶೀರ್ವಾದ ಮಾಡಲಿಕ್ಕೆ ಬರುವಂಥದ್ದು. ಹಾಗಾಗಿ ಈಗ ಬೇರೆ ಬೇರೆ ಕಡೆ ನಾವು ಹೋಗ್ತೇವೆ, ಸುಖ ಬಯಸಿ ಹೋಗ್ತೇವೆ ಹೋಗುವಾಗ. ಇದು ಹಾಗಲ್ಲ ನೋಡಿ, ವಿಹಾರಕ್ಕೆ ಹೋಗ್ತೇವೆ ಈ ದೇಶದಲ್ಲೋ ಬೇರೆ ದೇಶದಲ್ಲೋ, ವಿಹಾರಕ್ಕೆ ಸುಖ ಬಯಸಿ ಹೋಗುವಂಥದ್ದು. ಅಂಥ ವಿಹಾರ ಅಲ್ಲ ಇದು. ಶಿಷ್ಯನ ಮನೆಗೆ ಅವನು ಹೇಗಿದ್ದಾನೆ ಅಂತ ನೋಡ್ಲಿಕ್ಕೆ ಗುರುಗಳು ಬರುವಂಥದ್ದು.
ಆ ಕಷ್ಟ ಇದ್ರೆ ಕಷ್ಟ ಗೊತ್ತಾಗಬೇಕು, ಈ ಮನೇಲಿ ಅಸೌಕರ್ಯ ಇದ್ದರೆ ಅಸೌಕರ್ಯ ಗೊತ್ತಾಗಬೇಕು ನಮಗೆ. ಆಗ ಆಶೀರ್ವಾದ ಮಾಡಲಿಕ್ಕೆ ಅದು ವೇದಿಕೆ ಆಗ್ತದೆ, ಸೋಪಾನ ಆಗ್ತದೆ ಅದು. ಹಾಗಾಗಿ ಮೊಟ್ಟ ಮೊದಲನೇದಾಗಿ ಸೌಕರ್ಯ ನಿರೀಕ್ಷೆ ಮಾಡಿ ನಾವು ಬರುವಂಥದ್ದಲ್ಲ. ಎರಡನೇದಾಗಿ ಇದ್ದರೂ ಕೂಡ ಒಂದು ವೇಳೆ ಸಂಸ್ಥಾನಕ್ಕೆ ಅದು ಕಾಣಿಸೋದಿಲ್ಲ, ಆ ದೃಷ್ಟಿ ಅದಿಲ್ಲ ನಮಗೆ. ಮತ್ತು ಕೊನೆಯದಾಗಿ ಈ ಮನೇಲಿ ಕೊರತೆಗಳು ಇರೋದಿಲ್ಲ ಅಂತ, ಅಂಥದ್ದೇನು ಆಗೋದಿಲ್ಲ ಇಲ್ಲಿ ಇದ್ದಾಗ ಅಂತ. ಯಾಕೆಂದರೆ ಈ ಗುರುಭಿಕ್ಷೆ ನಿಶ್ಚಯ ಆಗುವವರಿಗೆ ಯಜಮಾನನ ಜವಾಬ್ದಾರಿ ಇದು, ಆದಮೇಲೆ ಸಂಸ್ಥಾನದ ಜವಾಬ್ದಾರಿ ಇದು. ನಿಶ್ಚಯ ಆದಮೇಲೆ ಸಂಸ್ಥಾನ ನಡೆಸ್ಕೊಡ್ತದೆ ಅದನ್ನು, ಈ ಕಾರ್ಯಕ್ರಮವನ್ನು ಅಂತ. ಹಾಗಾಗಿ ಇದು ಒಳ್ಳೆಯ ರೀತಿಯಲ್ಲಿ ನಡೀಲೇಬೇಕು, ನಡೀತಾ ಇದೆ ಮತ್ತು ನಡೀತದೆ. ತುಂಬ ಚೆನ್ನಾಗಿ ಈ ಕಾರ್ಯಕ್ರಮ ನೆರವೇರಿದೆ. ಸಂಸ್ಥಾನದ ಪೂರ್ಣ ಆಶೀರ್ವಾದ ಈ ಕುಟುಂಬದ ಮೇಲಿದೆ. ರಾಮೇಶ್ವರ ಅವನ ಪೂರ್ಣ ಆಶೀರ್ವಾದ. ರಾಮೇಶ್ವರ ತುಂಬ ಮಹಿಮಾನ್ವಿತವಾಗಿರ್ತಕ್ಕಂಥ ದೇವರು. ಈ ಸುತ್ತಮುತ್ತ ಅಷ್ಟೆಲ್ಲ ಒಂದು ವಿಶೇಷ ಇರ್ತಕ್ಕಂಥ ದೇವರು ಕಡಿಮೆ. ಆಗಮಶಾಸ್ತ್ರದ ಸಮನ್ವಯ ಇರ್ತಕ್ಕಂಥ ಒಂದು ಸನ್ನಿಧಾನ ಅದು. ಹಾಗಾಗಿ ಆ ದೇವರ ಪೂರ್ಣ ಆಶೀರ್ವಾದ. ಮತ್ತು ಇಲ್ಲೂ ಕೂಡ ರಾಮೇಶ್ವರ ಅಂದರೆ ರಾಮದೇವರು, ಚಂದ್ರಮೌಳೇಶ್ವರ ಇರ್ತಕ್ಕಂಥ ಒಂದು ಸ್ಥಾನ ಮಠ ಅಂದರೆ ಇಲ್ಲಿಂದಲೂ ಕೂಡ ಪೂರ್ಣ ಆಶೀರ್ವಾದ ಈ ಮನೆಗೆ ಪ್ರಾಪ್ತ ಆಗಲಿ. ಹೆಚ್ಚು ಸೇವೆ ಹೆಚ್ಚು ಸುಖ, ಹೆಚ್ಚು ಹೆಚ್ಚು ಸೇವೆ ಮಾಡುವಂಥ ಅವಕಾಶ, ಅದರ ಫಲವಾಗಿ ಹೆಚ್ಚು ಹೆಚ್ಚು ಶ್ರೇಯಸ್ಸು ಈ ಮನೆಗೆ ಪ್ರಾಪ್ತ ಆಗಲಿ. ಮತ್ತು ನಿಮಗೆಲ್ಲರಿಗೂ ಕೂಡ ಇವತ್ತಿಲ್ಲಿ ಬಂದು ಭಾಗಿಯಾಗಿರ್ತಕ್ಕಂಥ ನಿಮಗೆಲ್ಲರಿಗೂ ಕೂಡ ಅಂಥ ಶ್ರೇಯಸ್ಸು ಪ್ರಾಪ್ತ ಆಗಲಿ ಅಂತ ಸಂಸ್ಥಾನ ಆಶೀರ್ವಾದ ಮಾಡುವಂಥದ್ದು, ಹಾರೈಸುವಂಥದ್ದು ಒಂದು ಪುಣ್ಯ ಸಮಯ ಇದು. ಜೀವನದಲ್ಲಿ ಒಂದು ಅಮೃತ ಗಳಿಗೆ ಇದು. ಮನೆ ಕಟ್ಟಿ ಪ್ರವೇಶ ಮಾಡುವಂಥದ್ದು ಎನ್ನುವಂಥದ್ದು ದಿನ ಬರುವಂಥದ್ದಲ್ಲ, ಅದು ಜೀವನದಲ್ಲಿ ಒಮ್ಮೆ ಅಪರೂಪದಲ್ಲಿ ಬರುವಂಥದ್ದು. ಅದೇ ಸಮಯಕ್ಕೆ ಗುರುಸೇವೆ ಮಾಡುವ ಅವಕಾಶ, ಅದು ತಿಲಕ ಇಟ್ಟಂತ ಆಯಿತು ಅಂತ, ಒಂದು ಮಂಗಲಕರವಾದ ಮುಖಕ್ಕೆ ತಿಲಕ ಇಟ್ಟಂತೆ ಆಯಿತು ಅಂತ. ಹಾಗೆ ಎರಡು ಕೂಡ ಇಲ್ಲಿ ಸೇರಿ ಬಂದಂಥ ಈ ಒಂದು ಪುಣ್ಯ ಕ್ಷಣದಲ್ಲಿ ಅಮೃತ ಗಳಿಗೆಯಲ್ಲಿ ಅಮೃತಾಶೀರ್ವಾದವನ್ನೇ ಈ ಕುಟುಂಬಕ್ಕೆ ಮಾಡಬಯಸ್ತೇವೆ ಮತ್ತು ನಿಮಗೆಲ್ಲರಿಗೂ ಕೂಡ ಮಾಡಬಯಸ್ತೇವೆ. ಹಾಗೆ ನಿಮ್ಮೆಲ್ಲರ ಬದುಕಿಗೆ ಒಂದು ಚೌಕಟ್ಟು ಸಿಗಲಿ. ಚೌಕಟ್ಟಿನೊಳಗೆ ಸುಬ್ರಾಯ ಭಟ್ರು ಅದನ್ನು ತುಂಬ ಮನೋಜ್ಞವಾಗಿ ನಿರೂಪಣೆ ಮಾಡಬಲ್ಲರು ಅಂತ ಒಂದು ವಿಧಿ ನಿಷೇಧಗಳ ಚೌಕಟ್ಟಿದೆ, ಹೇಗೆ ಬದುಕಬೇಕು ಮತ್ತು ಹೇಗೆ ಬದುಕಬಾರದು ಅಂತ, ಇದನ್ನು ಮಾಡಬೇಕು ಇದನ್ನು ಮಾಡಬಾರ್ದು ಅಂತ. ಆ ಚೌಕಟ್ಟಿನ ಒಳಗೆ ಒಂದು ಆವರಣ, ಒಂದು ಸುರಕ್ಷೆಯ ಆವರಣ, ಅದರ ಒಳಗೆ ನಮ್ಮ ಬದುಕು ಸಾಗುವಂತೆ ಆಗಿ ಸದಾಚಾರ ಇದ್ದು ಒಳ್ಳೆ ನಡತೆ, ಒಳ್ಳೆ ಆಚರಣೆ ನಮ್ಮ ಜೀವನದಲ್ಲಿದ್ದು ಗುರುದೇವರ ಭದ್ರ ಆಶ್ರಯ ನಮ್ಮೆಲ್ಲರಿಗೂ ಪ್ರಾಪ್ತ ಆದರೆ ಮುಳುಗಿ ಸಂಸಾರದಲ್ಲಿ ತೊಂದರೆ ಏನೂ ಇಲ್ಲ ಅಂತ. ಎಷ್ಟೇ ಆಳ ಇದ್ರೂ ಎಂಥ ಸೆಳೆವಿದ್ರೂ ಕೂಡ ನಾವು ಮುಳುಗಿಯೂ ಹೋಗೋದಿಲ್ಲ, ಕೊಚ್ಚಿಕೊಂಡು ಕೂಡ ಹೋಗೋದಿಲ್ಲ ಅಂತ. ಆಶ್ರಯ ಆಶೀರ್ವಾದ ನಿಮಗೆಲ್ಲರಿಗೂ ಇವತ್ತು ಬಂದು ಸೇರಿರ್ತಕ್ಕಂಥ ಎಲ್ಲರಿಗೂ ಪ್ರಾಪ್ತ ಆಗಲಿ, ಎಲ್ಲರಿಗೂ ಶ್ರೇಯಸ್ಸಾಗಲಿ ಅಂತ ಅರ್ಪಣೆ ಆಗ್ತದೆ. hareraama.